ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಂ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಹೇ ಸೀತಾರಾಮ್ ವಾಹಿನಿಯ valmiki ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ 298ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ತಮಗೆ ಖರ ತನ್ನ ಸೈನ್ಯದೊಂದಿಗೆ ಬರುವಾಗ ಹಲವಾರು ಅಪಶಕುನಗಳನ್ನು ಎದುರಿಸ್ತಾನೆ. ತನ್ನ ಸೈನ್ಯದಲ್ಲಿ ಸೈನಿಕರಲ್ಲಿ ಧೈರ್ಯ ತುಂಬುವುದಕ್ಕಾಗಿ ಅವನು ವೀರಾವೇಶದ ಮಾತುಗಳನ್ನು ಆಡ್ತಾನೆ ಮತ್ತು ಯುದ್ಧನ ಗೆದ್ದೇ ಹೋಗೋಣ ಮತ್ತು ನನ್ನ ತಂಗಿ ಆಕೇನೊಂದು ಪಣ ತೊಟ್ಟಳ, ಆ ಒಂದು ಪಣದ ಪ್ರಕಾರ ಅವಳಿಗೆ ನಾವು ರಾಮ ಲಕ್ಷ್ಮಣರ ರಕ್ತ ಕುಡಿಯಲು ಅವಕಾಶ ಮಾಡಿಕೊಡೋಣ, ನಮ್ಮದೇ ಗೆಲುವಾಗ್ತಿದೆ ಅಂತ ಹೇಳಿ ಅವರು ರಾಮನ ಗುಡಿಸಲತ್ತ ಬರ್ತಾರೆ ದಂಡೆತ್ತಿ. ಇನ್ನೊಂದು ಕಡೆಗೆ ರಾಮ ಲಕ್ಷ್ಮಣ ಇಬ್ಬರು ಈ ರಾಕ್ಷಸರು ಬರುವ ಒಂದು ಅನುಭವ ಅವ್ರಿಗೆ ಆಗ್ತಿದೆ. ಅಷ್ಟೇ ಅಲ್ಲ, ಅವ್ರಿಗೂ ಕೆಲವೊಂದು ಶುಭ ಶಕುನಗಳಾಗ್ತವ. ಆ ಶುಭ ಶಕುನಗಳನ್ನು ಕುರಿತು ರಾಮ ಲಕ್ಷ್ಮಣ ಹೇಳ್ತಾನೆ, ಈ ಗೆಲುವು ನಮ್ಮದೇ ಇದೆ, ಅದಕ್ಕೆ ನೀನೇನು ಮಾಡು, ಅವರು ರಕ್ಷಾ ಬರ್ತಾ ಇದ್ದಾರೆ, ನಿನ್ನಲ್ಲಿಯೂ ಅವರನ್ನು ಎದುರಿಸುವಂಥ ಸಾಮರ್ಥ್ಯ ಇದೆ, ಅವರನ್ನು ಸಂಹಾರ ಮಾಡುವಂಥ ಸಾಮರ್ಥ್ಯ ನಿನ್ನಲ್ಲಿಯೂ ಇದೆ. ಆದರೂ ಕೂಡ ನೀನು ಸೀತೆಯ ರಕ್ಷಣೆಗಾಗಿ ಅವಳನ್ನು ಆ ಗುಡ್ಡದ ಅಂಚಿನಲ್ಲಿರುವಂಥ ಗವಿ ಕರ್ಕೊಂಡು ಹೋಗು, ನೀ ಅವಳಲ್ಲಿ ರಕ್ಷಣೆಯನ್ನು ನೀ ಮಾಡ್ತಾ ನಿಂತುಬಿಡು, ನಾನು ಅವರೊಂದಿಗೆ ಯುದ್ಧ ಮಾಡ್ತಾನೆ ಅಂತ ಹೇಳ್ಕೊಂಡು ರಾಕ್ಷಸರು ಬರುವ ದಿಕ್ಕಿನತ್ತ ಬಾಣಗಳನ್ನು ಬಿಲ್ಲುಗಳನ್ನು ಇಟ್ಟು ಬಾಣಗಳನ್ನು ಹೂಡಿ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಅಷ್ಟೊತ್ತಿಗೆ ಅವರು ಖರ ತನ್ನ ಸೈನ್ಯದೊಂದಿಗೆ ಅಗದಿ ಗದ್ದಲ ಮಾಡುತ್ತಾ, ಕೇಕೆ ಹಾಕುತ್ತಾ, ಸದ್ದು ಮಾಡುತ್ತಾ ರಾಮನ ಪಂಚವಟಿ ಗುಡಿಸಲ ಸಮೀಪ ಬಂದುಬಿಡ್ತಾರೆ. ಮುಂದುವರೆದ ವಾಲ್ಮೀಕಿಯವರು ಅದನ್ನು ಹೀಗೆ ಹೇಳ್ತಾರೆ. ರಾಮನ ಆಶ್ರಮ ಬಳಿ ಬಂದ ಖರ ಸೈನ್ಯದೊಂದಿಗೆ ಬಿಲ್ಲಿಗೆ ಬಾಣ ಹೂಡಿ ಯುದ್ಧಕ್ಕೆ ಸಿದ್ಧನಿದ್ದ ರಾಮನನ್ನು ಕಂಡ. ಅವನೇನಿಲ್ಲಿ ಆಶ್ರಮದ ಹತ್ರ ಬರ್ತಾನ, ತನ್ನ ಸೈನ್ಯ ತಗೊಂಡ, ಎದುರಿಗಿನ ರಾಮ ಕೈಯಾಗ ಬಿಲ್ಲು ಬಾಣವನ್ನು ಯುದ್ಧಕ್ಕಾಗಿ ಸಿದ್ಧ ಮಾಡ್ಕೊಂಡು ನಿಂತಿದ್ದನ್ನು ನೋಡ್ತಾನೆ. ಖರ ಬಿಲ್ಲಿಗೆ ಬಾಣ ಹೂಡಿ ಸಾರಥಿಗೆ ನುಡಿದ, ರಥವನ್ನು ರಾಮನ ಎದುರು ನಿಲ್ಲಿಸು. ರಾಮ ಮೊದಲನೇ ನಮ್ಮನ್ನು ಯುದ್ಧಕ್ಕಾಗಿ ಸ್ವಾಗತ ಮಾಡ್ಕೊಂಡು ನಿಂತಾನ, ಸಜ್ಜಾಗಿ ನಿಂತಾನ ಯುದ್ಧಕ್ಕೆ. ಅದಕ್ಕೆ ತನ್ನ ಸಾರಥಿಗೆ ಹೇಳ್ತಾನೆ, ರಥವನ್ನು ರಾಮನ ಎದುರು ಹೋಗಿ ನಿಲ್ಲಿಸು ಅಂತ ಹೇಳ್ತಾನೆ.
ರಾಮನ ಎದುರು ನಿಲ್ಲಿಸಿದ ಸಾರಥಿ ಕರ್ಣ ರಥವನ್ನು ಅವನು ಹೇಳಿದ ಪ್ರಕಾರ ತಗೊಂಡು ಹೋಗಿ ರಾಮನ ಎದುರು ನಿಲ್ಲಿಸ್ತಾನೆ. ಘನಘೋರ ಯುದ್ಧಕ್ಕಾಗಿ ಕರ್ಣ ಸುತ್ತುವರಿದರು ರಾಕ್ಷಸ ವೀರರು. ಈ ದೃಶ್ಯವನ್ನು ನೋಡ್ತಾರೆ. ಸ್ವತಃ ಕರ್ಣೇ ರಾಮನ ಎದುರು ಹೋಗಿ ನಿಂತಾಗ ಇನ್ನು ಯುದ್ಧ ಭಾರಿ ಘನಘೋರ ಆಗ್ತದೆ ಅಂದ್ಕೊಂಡು ರಾಕ್ಷಸ ಸೈನ್ಯ ಎಲ್ಲನೂ ಅಲ್ಲೇ ಬಂದುಬಿಡ್ತಾರೆ. ಖರ ರಥದಲ್ಲಿಯೇ ನಿಂತ. ಖರ ಏನು ಮಾಡಿದ, ರಥದಿಂದ ಕೆಳಗಿಳಿಲಿಲ್ಲ ಅವನು, ರಥದಲ್ಲಿಯೇ ಯುದ್ಧ ಮಾಡೋ ಸಲುವಾಗಿ ರಥದಾಗ ನಿಂತು ಬಿಡ್ತಾನೆ. ಮುಂದೆ ಸುತ್ತುವರೆದರು ರಾಕ್ಷಸರು ನಕ್ಷತ್ರ ಮಧ್ಯೆ ಮಂಗಳ ಗ್ರಹದಂತೆ ಹೊಳೆದ ಖರ. ಅವರೆಲ್ಲ ಏನು ಮಾಡೋರು, ರಾಕ್ಷಸರು ಬಂದಾರ ಸುತ್ತುವರ್ಕೊಂಡು ನಿಂತರು. ಆ ರಾಕ್ಷಸರು ಏನು ಸುತ್ತುವರ್ಕೊಂಡು ನಿಂತಿದ್ರು ಅವರು ಮಧ್ಯದಲ್ಲಿ ಕರ ಹ್ಯಾಕೆ ಕಾಣಿಸ್ತಿದ್ದಂದ್ರೆ ಮಂಗಳ ಗ್ರಹದಂತೆ ಮಿಂಚುತ್ತಾ ಇದ್ದ. ಇಲ್ಲಿ ನೋಡಿ, ತಮಗೆ ಹೇಳ್ತಾ ಇದ್ದೇನೆ, ಆ ತ್ರೇತಾಯುಗದಲ್ಲಿ ಜನರಿಗೆ ಖಗೋಳಶಾಸ್ತ್ರದ ಬಗ್ಗೆ ಸಾಕಷ್ಟು ತಿಳುವಳಿಕೆ ಇತ್ತು. ಅಷ್ಟೇ ಅಲ್ಲ, ಅಯೋಧ್ಯೆ ಕಾಂಡದಲ್ಲಿ ಅಲ್ಲಿಯೂ ಕೂಡ valmiki ಹೇಳ್ತಾರೆ, ಅನ್ಯ ಗ್ರಹದಿಂದ ಜನ ದಶರಥ ಅಂದರೆ ಅಯೋಧ್ಯೆಗೆ ವ್ಯಾಪಾರಕ್ಕಾಗಿ, ವ್ಯವಹಾರಗಳಿಗಾಗಿ, ಯಾವುದೋ ತಮ್ಮ ಒಂದು ವ್ಯವಹಾರಕ್ಕಾಗಿ ಬರ್ತಿದ್ರು, ಭೇಟಿ ಕೊಡ್ತಿದ್ರು ಅನ್ನೋ ಒಂದು ಅಲ್ಲಿ ಹೇಳ್ತಾರೆ. ಅಂದ್ರೆ ಆ ತ್ರೇತಾಯುಗದಲ್ಲಿ ಬಹಳಷ್ಟು ಈ ಅನ್ಯ ಗ್ರಹಗಳಲ್ಲಿ ನಮ್ಮಲ್ಲಿ ಹೆಂಗೆ ಭೂಮಂಡಲದ ಮೇಲೆ ಈ ವಸತಿಗಳಿತ್ತು, ಜನ ಜೀವರಾಶಿಗಳಿದ್ದು, ಅದೇ ಪ್ರಕಾರ ಸಮೀಪದ ಈ ಗ್ರಹಗಳಲ್ಲೂ ಜೀವರಾಶಿ ಇರ್ಬೋದು ಅನ್ನುವಂಗೆ ಈ ವಿವರಣೆಗಳು ತಿಳಿಸಿ ಹೇಳ್ತವೆ. ಮುಂದುವರೆದು ಸಹಸ್ರ ಬಾಣಗಳನ್ನು ಸುರಿಸುತ್ತಾ ರಾಮನತ್ತ ರಣಕಹಳೆ ಊದುತ್ತಾ ರಾಕ್ಷಸರು ಮುಗಿಬಿದ್ದರು. ಅವರು 14,000 ಮಂದಿ ಬರ್ತಾರೆ, 1000 ಗಂಟಲೆ ಬಾಣಗಳನ್ನು ಬಿಡುತ್ತಾ ಕೇಕೆ ಹಾಕುತ್ತಾ ರಣಕಹಳೆ ಓದುತ್ತಾ ರಾಮನ ಮ್ಯಾಗ ಎರಗಿ ಬಿಡ್ತಾರೆ ರಾಕ್ಷಸರೆಲ್ಲ. ಸಮುದ್ರ ಹೊಳೆಯನ್ನು ತಡೆಯುವಂತೆ ತನ್ನ ಬಾಣಗಳಿಂದ ತಡೆದನು ರಾಕ್ಷಸರ ಬಾಣಗಳನ್ನು. ಯಾವ ರೀತಿ ಅಬ್ಬರದಿಂದ ಮಹಾಪೂರ ಬಂದಾಗ ನದಿ ಬಂದು ಸಮುದ್ರ ಸೇರ್ತಿದೆ, ಸೇರಿದಾಗ ಸಮುದ್ರ ಏನು ಮಾಡ್ತಿದೆ ಅಂದ್ರೆ ಆ ನದಿಯ ನೀರನ್ನು ತನ್ನಲ್ಲಿ ಸೇರಿಸಿಕೊಳ್ಳುವುದಿಲ್ಲ. ಅದೇ ರೀತಿಯಾಗಿ ಈ ಅಬ್ಬರದಿಂದ ರಾಕ್ಷಸರ ಬಾಣಗಳೇನು ರಾಮನತ್ತ ಬರ್ತಿರ್ತಾವ, ರಾಮ ಪ್ರತಿಯಾಗಿ ತನ್ನ ಬಾಣಗಳನ್ನು ಬಿಟ್ಟು ಅವುಗಳನ್ನು ಅಲ್ಲಿಯೇ ಛೇದಿಸಿದ, ಅಲ್ಲಿಯೇ ಅವುಗಳನ್ನು ಧ್ವಂಸಗೊಳಿಸಿದ. ಗಾಯ ರಕ್ತದಿ ತುಂಬಿತು ರಾಮನ ಮೈ, ರಕ್ಷಿಸಿಕೊಳ್ಳುತ್ತಾ ನೂರಾರು ಬಾಣಗಳನ್ನು ಸಿಡಿಸುತ್ತಾ ಸಂಹರಿಸಿದನು ಹಂತ ಹಂತವಾಗಿ ರಾಕ್ಷಸರನ್ನು. ಅವರು ಬಾಣಗಳನ್ನು ಸುರಿಸ್ತಾ ಇದ್ರು ರಾಕ್ಷಸರು, ಪ್ರತಿಯಾಗಿ ರಕ್ಷಣೆಗಾಗಿ ಬಾಣಗಳನ್ನು ಬಿಡ್ತಾ ಇದ್ದ, ಅವನು ಅಲ್ಲೇ ಧ್ವಂಸಗೊಳಿಸ್ತಿದ್ದ. ಇದು ನೋಡಿ ಅಸ್ತ್ರ ಯುದ್ಧ ಇದು. ಈಗ ಹೆಂಗೆ ಇರಾನ ಮತ್ತು ಇದು ಇದ್ರದ್ದು ಯಾವುದು ಇಸ್ರೇಲ್ ಯುದ್ಧ ನಡೆದದಲ್ಲ, ಇಲ್ಲಿಯೂ ಅಸ್ತ್ರಗಳನ್ನು ಬಿಡ್ತಾ ಇದ್ದಾರೆ, ಮಿಸೈಲ್ಸ್ಗಳನ್ನು ಬಿಡ್ತಾ ಇದ್ದಾರೆ. ರಷ್ಯಾ ಮತ್ತು ಉಕ್ರೇನ್ ಯುದ್ಧದಲ್ಲಿ ಕೆಲವೊಂದು ಅಸ್ತ್ರಗಳು, ಉದಾಹರಣೆ ಪೆಟ್ರಾಟ್ ಮಿಸೈಲ್ ಅಮೇರಿಕಾದ್ದು, ಇವು ಕೆಲವೊಂದು ಮಿಸೈಲ್ಸ್ಗಳನ್ನು ಮಾಡ್ಯಾರ. ಅವ್ರು ಏನು ಮಾಡ್ತಾವ, ವೈರಿ ಮಿಸೈಲ್ಸ್ ಏನ ಇದು ಮಾಡ್ಲಿಕ್ಕೆ ಧ್ವಂಸ ಮಾಡಲಿಕ್ಕೆ ಬರ್ತಿರ್ತಲ್ಲ, ಅವನು ಆಕಾಶದಲ್ಲೇ ಏನು ಮಾಡ್ತಾವ, ಹೊಡೆದುರುಳಿಸ್ತಾವ. ಯಾವ 70 ಕಿಲೋಮೀಟರ್ದಲ್ಲಿ ಹೊಡೆದುರುಳಿಸುವಂಥ ಸಾಮರ್ಥ್ಯ ಹೊಂದ್ಯಾವ, ಯಾವ 100 ಕಿಲೋಮೀಟರ್, ಹೀಗೆ ಪ್ರತಿಯೊಂದು ರಾಷ್ಟ್ರನೂ ಇವತ್ತ ಈ ಏರ್ ಡಿಫೆನ್ಸ್ ಸಿಸ್ಟಮನ್ನು ಹೊಂದಿದೆ. ಇದು ಕೂಡ ಏನು ಹೇಳ್ತಿದೆ, ರಾಮ ಮತ್ತು ಈ ಈ ರಾಕ್ಷಸರ ನಡುವೆ ಯುದ್ಧ ನಡೆದಾಗ ರಾಕ್ಷಸರ ಬಾಣಗಳನ್ನು ರಾಮ ಯಾವ ರೀತಿ ತಡೀತಿದ್ದ ಅನ್ನೋದನ್ನ ಇದು ಏರ್ ಡಿಫೆನ್ಸ್ ಸಿಸ್ಟಮ್ ಇದು ಕಂಡು. ಅಂದರೆ ಇಂತಹ ಒಂದು ಯುದ್ಧ ಕಲೆ, ಯುದ್ಧ ತಂತ್ರ ಅಥವಾ ಯುದ್ಧ ಕಲೆ ತ್ರೇತಾಯುಗದಲ್ಲಿ ಇತ್ತು. ಇವತ್ತು ಇವರೇನು ಮಾಡ್ತಾ ಇದ್ದಿದ್ದು ಇದೇನು ಹೊಸದಲ್ಲ ಅಂತ ಇದರಿಂದ ಸ್ಪಷ್ಟವಾಗ್ತಿದೆ. ಮುಂದೆ ಕೆಲವೊಂದು ಅದ್ರಾಗ ಏನಾಗ್ತಿತ್ತು, ಕೆಲವೊಂದಂತೂ ಮ್ಯಾಗಿನ ಬಹಳಷ್ಟು ಬಾಣಗಳನ್ನು ಮ್ಯಾಗ ಧ್ವಂಸ ಮಾಡ್ತಿದ್ದ. ಇನ್ನು ಕೆಲವೊಂದು ದಾಟಿಕೊಂಡು ಬಂದು ಏನು ಮಾಡ್ತಿದ್ವು ಅಂದ್ರೆ ರಾಮನ ಮೈ ತಗುಲಿತ್ತು. ರಾಮನ ಮೈಯು ಕೂಡ ಅದು ಬಾಣಗಳ ಒಂದು ಹೊಡೆತದಿಂದಾಗಿ ರಕ್ತಸಿಕ್ತವಾಗಿತ್ತು. ಹಾಗೆ ಅದೇ ರೀತಿಯಾಗಿ ಅವೇನು ಮಾಡ್ತಿದ್ದ, ತನ್ನ ಬಾಣಗಳನ್ನು ಬಿಡುತ್ತಾ ರಕ್ಷಣೆ ಮಾಡಿಕೊಳ್ಳುತ್ತಾ ಹಂತ ಹಂತವಾಗಿ ಹಲವಾರು ರಾಕ್ಷಸ ಸಹಸ್ರ ಅಂದರೆ 100 ಗಟ್ಟಲೆ ರಾಕ್ಷಸರನ್ನು ಸಂಹಾರ ಮಾಡ್ತಾ ನಿಂತಿದ್ದ. ಗಂಧರ್ವ ಅಸ್ತ್ರ ಸಿಡಿಸಿ ರಾಮ ಸಂಹರಿಸಿದನು ರಾಕ್ಷಸರನ್ನು. ರಾಮನ ಪ್ರಕೋಪಕ್ಕೆ ಹೆದರಿ ಉಳಿದ ರಾಕ್ಷಸರು ಕರ್ಣ ಬೆನ್ನು ಬಿದ್ದರು ತಮ್ಮ ಜೀವ ರಕ್ಷಣೆಗೆ. ಅದೇ ವೇಳೆದಾಗ ಗಂಧರ್ವ ಅಸ್ತ್ರಗಳನ್ನು ಬಿಟ್ಟ ಸಿಡಿಸಿ ರಾಮ ಏನು ಮಾಡಿದ ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ರಾಕ್ಷಸರನ್ನು ಕೊಲ್ತಾನ. ಆ ದೃಶ್ಯವನ್ನು ನೋಡಿ ರಾಕ್ಷಸರಲ್ಲಿ ಭಯ ಹುಟ್ಟುತ್ತಿದೆ. ಹೆದರಿಕೊಂಡು ಅವರು ತಮ್ಮ ರಕ್ಷಣೆಗಾಗಿ ತಮ್ಮ ರಾಜನಾದ ಕರ್ಣ ಹಿಂದೆ ಬಂದ ನಿಲ್ತಾರೆ. ಅವನಿಗೆ ಅಂದ್ರೆ ರಕ್ಷಣೆಗೆ ಅವನ ಬೆನ್ನ ಬೀಳ್ತಾರೆ. ಎತ್ತ ನೋಡಿದರು ರಾಕ್ಷಸ ಹೆಣರಾಶಿ, ಅವುಗಳ ಮಧ್ಯೆ ರಾಮ ರುದ್ರನಂತೆ ಕಂಡ. ಎಲ್ಲಿ ನೋಡ್ತೀರ ಅಲ್ಲೆಲ್ಲ ಏನಿತ್ತಪ್ಪ ಅಂದ್ರೆ ರಾಕ್ಷಸರ ಸತ್ತ ಹೆಣಗಳ ರಾಶಿನ ಇದ್ದು, ರಾಕ್ಷಸರ ಹೆಣಗಳ ರಾಶಿನ ನೋಡ್ತಾ ಇದ್ದ. ಅದರ ಮಧ್ಯೆ ಇವು ರುದ್ರನಂತೆ ಕಾಣ್ತಿದ್ದ. ಶಿವನ ಅವತಾರ, ರುದ್ರಾವತಾರ ಇದೆಯಲ್ಲ, ಹಂಗ ಮಹಾ ಇದನ್ನು ಪರಾಕ್ರಮಿ ರುದ್ರನಂತೆ ಅವ ಕಾಣಿಸ್ತಾ ಇದ್ದ ರಾಮ. ಮುಂದುವರೆದು ಏಕಕಾಲಕ್ಕೆ 100,000 ಬಾಣಗಳನ್ನು ಬಿಡುವ ರಾಮನ ಬಿಲ್ಲು ಅಸ್ತ್ರ ಕಾಡಗಿಚ್ಚಿನಂತೆ ರಾಕ್ಷಸರನ್ನು ದರಗುಳಿಸಿತು, ಭೀತಿ ಹುಟ್ಟಿಸಿತು. ರಾಮ ಅವನಲ್ಲಿ ಇಂತಹ ಬಿಲ್ಲುಗಳಿದ್ವಲ್ಲ, ಏಕಕಾಲಕ್ಕೆ 10, 20, 100, 1000 ಗಂಟಲೆ ಬಾಣಗಳನ್ನು ಸಿಡಿಸುವಂಥ ಬಿಲ್ಲಿತ್ತು, ಅಂದರೆ ಅಸ್ತ್ರ ಇತ್ತು ಅವ್ರ ಕಡೆಗೆ, ಬಿಲ್ಲಿನ ಅಸ್ತ್ರ ಇತ್ತು. ಇದರಿಂದ ಅವೇನು ಮಾಡ್ತಿದ್ದಂದ್ರೆ ಈ ರಾಕ್ಷಸರ ವಧೆ ಮಾಡಿ ಅವರ ಹೆಣದ ರಾಶಿಯನ್ನೇ ಹಾಕ್ತಾ ಇದ್ದ. ರಾಮನ ಬಿಭಿತ್ಸ ರೂಪ ಕಂಡು ದೂಷಣ ಯಮನಂತೆ ರಾಮನ ಎದುರು ಬಂದ. ನೋಡಿದವ ರಾಕ್ಷಸರು ಅಂತ ಕೊಂಡ ಇವ ರಾಶಿ ಹಾಕ್ತಾ ಇದ್ದಾನೆ, ಹೆಣದ ರಾಶಿ, ಮತ್ತು ರಾಕ್ಷಸರು ಹೆದರ್ತಾ ಇದ್ದಾರೆ, ಇನ್ನು ಇದಕ್ಕೆ ನಾನೇ ಅದಕ್ಕೆ ರಕ್ಷಣೆಗೆ ಹೋಗ್ಬೇಕಂತೇಳಿ ದೂಷಣ, ಈ ಕರ್ಣ ತಮ್ಮ ಮುಖ್ಯ ಸೇನಾಧಿಪತಿ ಏನಿದಲ್ಲ ಅವನೇ ರಾಮನೊಂದಿಗೆ ಯುದ್ಧ ಮಾಡಲಿಕ್ಕೆ ರಾಮನ ಎದುರು ಬರ್ತಾನೆ. ದೂಷಣ ಕಂಡ ರಾಕ್ಷಸರು ಧೈರ್ಯದಿಂದ ಬಲ್ಲೆ ತ್ರಿಶೂಲ ಶಸ್ತ್ರಗಳೊಂದಿಗೆ ಎರಗಿದರು ಪುನಃ ರಾಮನ ಮೇಲೆ.
ದೂಷಣ ಬಂದೇನು ರಾಮನ ಜೊತೆ ಯುದ್ಧ ಮಾಡೋಕೆ ನಿಂತಲ್ಲ, ಅದನ್ನು ನೋಡಿ ಮತ್ತಷ್ಟು ಅವ್ರು ಧೈರ್ಯ ಬಂತವ್ರು, ಹೆದರಿ ಓಡಾಕತ್ತಿದ್ರು. ಧೈರ್ಯ ಬಂದು ಮತ್ತೇನು ಮಾಡಿದ್ರು, ತಮ್ಮಲ್ಲಿ ಕೈಯಲ್ಲಿ ಇದ್ದಂಥ ಅಸ್ತ್ರಗಳನ್ನು ರಾಮನತ್ತ ಎಸೆಲಿಕ್ಕೆ ಶುರು ಮಾಡಿದರು. ರಾಮನ ಮೇಲೆ ಹಲ್ಲೆ ಮಾಡಲಿಕ್ಕೆ ಪುನಃ ಆರಂಭ ಮಾಡಿದರು. ಗಂಧರ್ವಾಸ್ತ್ರ ಸಿರಿಸಿದ ರಾಕ್ಷಸರ ಮೇಲೆ ರಾಮ ಈ ಸಂದರ್ಭದಲ್ಲಿಯೂ ಗಂಧರ್ವಾಸ್ತ್ರವನ್ನು ಬಿಡ್ತಾನ. ಬಾನಿನ ಮಳೆಯನ್ನು ಮುಂದುವರಿಸಿದ ರಾಮ. ಕತ್ತಲ ಕವಿಯಿತು ರಣರಂಗ ರಾಮನ ಬಾಣ ಅಸ್ತ್ರಗಳಿಂದ ರಾಕ್ಷಸರ ಹೆಣಗಳು ಉರುಳಿದವು ರಾಶಿ ರಾಶಿಗಳು. ಇದೇ ಇದ್ರಾಗನ ತನ್ನಲ್ಲಿರುವಂಥ ಪ್ರಬಲ ಅಸ್ತ್ರಗಳನ್ನು ಬಿಟ್ಟು ರಾಕ್ಷಸರನ್ನು ಸಂಹಾರ ಮಾಡ್ತಾ ಹೊಂಟ. ರಾಮ ನಿರಂತರ ಬಾಣ ಬಿಡ್ತಾ ಇದ್ದ, ತನ್ನ ರಕ್ಷಣೆ ಮಾಡಿಕೊಳ್ತಾ ಇದ್ದ. ರಾಮನ ಬಾಣಿಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ, ಶತಸಹಸ್ರ ಸಂಖ್ಯೆಯಲ್ಲಿ ರಾಕ್ಷಸರು ಶವವಾಗಿ ಧರೆಗೆ ಉರುಳ್ತಾ ಇದ್ದರು. ಅವುಗಳ ರಾಶಿ ಬೆಳೀತಾ ಹೊಂಟಿತ್ತು. ಕೈ ಕಾಲು ತಲೆ ಅಂಗಗಳನ್ನು ಕಳೆದುಕೊಂಡ ರಾಕ್ಷಸರ ಕಿರುಚಾಟ, ಆನೆ ಕುದುರೆ ರಥಗಳು ದಿಕ್ಕೆಟ್ಟು ಓಡುವ ದೃಶ್ಯ ಎಲ್ಲೆಡೆ. ಎಲ್ಲ ಕಡೆ ಎಲ್ಲಿ ನೋಡ್ತೀಯ ಅಲ್ಲಿ ಎಲ್ಲ ಏನಾಗ್ತಾ ಇತ್ತಂದ್ರೆ ಯುದ್ಧದ ಭಯಾನಕ ದೃಶ್ಯ ಇತ್ತು. ಕುದುರೆ ಆನೆಗಳು ಸಹಿತ ಓಡ್ತಾ ಇದ್ದು ಕಿತ್ಕೊಂಡ. ಮತ್ತು ಕೆಲವೊಂದು ಮಂದಿ ಅಂತೂ ಗಾಯಗೊಂಡು ಕೈ ಕಾಲು ಕಳ್ಕೊಂಡು ಕಿರ್ಚ್ತಾ ಇದ್ದರು. ಯುದ್ಧದಿಂದ ಹಿಂದೆ ಸರಿದರು ಬದುಕುಳಿದ ರಾಕ್ಷಸರು. ಕೆಲವೊಂದು ರಾಕ್ಷಸರು ಏನು ಮಾಡಕತ್ತಾರಂದ್ರೆ ಯುದ್ಧದಿಂದ ದೂರ ಸರ ಓಡಿ ಹೋಗಕತ್ತಾರ ರಣಭೂಮಿ ಬಿಟ್ಟು. ರಾಮನ ಕೊಲ್ಲಲು ಬಂದ ರಾಕ್ಷಸರು ಹತರಾದರು. ಯಾರು ರಾಮನ ಕೊಲ್ಲಾಕ ಬಂದಿದ್ರಲ್ಲ ಕೆಲವು ಮಂದಿ ಸತ್ತು ಹೋದರು, ಇನ್ನು ಕೆಲವು ಮಂದಿ ಹೆದರಿ ಓಡಾಕತ್ರು. ರಣರಂಗದಲ್ಲಿ ರಾಕ್ಷಸರ ಹೀನಾಯ ಸೋಲು ಕಂಡು ದೂಷಣ ಕಲಿಸಿದ ಯುದ್ಧಕ್ಕೆ ವಿಶೇಷ ಯುದ್ಧ ಕಲೆ ನಿಪುಣ 5000 ರಾಕ್ಷಸರು. ಅದು ನೋಡಿದಿವ ಒಂದು 5000 ರಾಕ್ಷಸರು ಒಂದು ತುಕಡಿ ಇತ್ತು, ಯುದ್ಧದಾಗ ನಿಪುಣರಿದ್ದರು. ಅವರನ್ನು ರಾಮನೊಂದಿಗೆ ಯುದ್ಧ ಮಾಡಲಿಕ್ಕೆ ಕಳಿಸ್ತಾನ. ರಾಮನ ಮೇಲೆ ಸುರಿಸಿದರು ರಾಕ್ಷಸರು ಬಲ್ಲೆ ಖಡ್ಗ ಬಾಣಗಳ ಮಳೆ. ಛೇದಿಸಿದ ರಾಮ ಬಿಲ್ಲು ಅಸ್ತ್ರದಿ ಬಾಣಗಳ ಮಿಂಚಿ ಹಾಯಿಸಿ ಅವುಗಳನ್ನು. ಅವರು ಬಾಣ ಏನು ಅಸ್ತ್ರಗಳದಾವ ಅವರು ರಾಮನ ಮ್ಯಾಗ ಪ್ರಯೋಗ ಮಾಡಿದರು. ರಾಮ ಅವುಗಳನ್ನು ಅಲ್ಲೇ ಆಕಾಶದಲ್ಲೇ ಭೇದಿಸಿದ ಮತ್ತು ಅವರನ್ನು ಹೊಡೆದು ಓಡ್ಸಾಕತ್ತ. ರಾಮನ ಹತ್ಯೆಗೈಯಲು ದೂಷಣ ನೇರ ಯುದ್ಧಕ್ಕೆ ಇಳಿದ. ಇದನ್ನು ನೋಡಿದ, ಇನ್ನು ಇವರಿಗೂ ಏನು ಇವ ರಾಮನ ಸೋಲಲ್ಲ, ನಾನೇ ನೇರವಾಗಿ ಯುದ್ಧ ಮಾಡಬೇಕಂತೇಳಿ ತಾನೇ ನೇರವಾಗಿ ಯುದ್ಧಕ್ಕೆ ಬರ್ತಾನೆ. ರಾಮನನ್ನು ಗುರಿಯಾಗಿಟ್ಟು 4 ಬಾಣಗಳನ್ನು ಬಿಟ್ಟ. ದೂಷಣನ ಬಾಣಗಳನ್ನು ಭೇದಿಸಿ ಅವನ ಸಾರಥಿ ರಥದ 4 ಕುದುರೆಗಳನ್ನು ಹೊಡೆದ ಪ್ರತಿಯಾಗಿ ರಾಮ. ಅವನ 4 ಬಾಣಗಳನ್ನು ರಾಮನತ್ತ ಬಿಡ್ತಾನೆ. ರಾಮ ಪ್ರತಿಯಾಗಿ ಬಾಣಗಳನ್ನು ಬಿಟ್ಟ ಏನು ಮಾಡ್ತಾನಂದ್ರೆ ಅವನ ಸಾರಥಿ ವಧೆ ಮಾಡ್ತಾನೆ, ಅವನ ರಥ ಮುರಿದು ಹೋಗ್ತದೆ, ಕುದುರೆಗಳು ದಿಕ್ಕಾಪಾಲಾಗಿ ಓಡ್ತವೆ. ಬುಸುಗುಡುತ್ತಾ ದೂಷಣ ರಾಮನ ಮೇಲೆ ಎರಗಿದ. ಇದನ್ನೇನು ನೋಡಿದ, ಪೆಟ್ಟ ತಿಂದ ಹಾವಿನಗತೆ ಬುಸ್ ಬುಸ್ ಹೆಂಗೆ ಹೇಳ್ತದಲ್ಲ ಆ ರೀತಿಯಾಗಿ ದೂಷಣ ರಾಮನ ಮೇಲೆ ಎರಗ್ತಾನೆ. 2 ಬಾಣಗಳನ್ನು ಬಿಟ್ಟು ರಾಮ ಅವನ 2 ತೋಳುಗಳನ್ನು ಕತ್ತರಿಸಿದ. ಅವ ಏನು ಇವನಾಗಿ ಎರಗಕ್ಕೆ ಬರಾಕತ್ತಿದ್ದ, ತನ್ನ 2 ಬಾಣ ಬಿಟ್ಟು ಅವನ 2 ತೋಳುಗಳನ್ನು, 2 ಕೈಗಳನ್ನು ಕತ್ತರಿಸಿದ.
ಆನೆ ಸೊಂಡಿಲು ಕತ್ತರಿಸಿ ಭೂಮಿಗೆ ಬಿದ್ದಂತೆ ಬಿದ್ದ ತನ್ನ ಕೈಗಳನ್ನು ನೋಡುತ್ತಿದ್ದಂತೆ ದೂಷಣ ನೋಡ್ತಿದ್ದಂತೆ ಎರಡು ಕೈಗಳನ್ನು ಅವನು ರಾಮನ ಬಾಣಗಳು ಕತ್ತರಿಸ್ತಾವ. ಅವು ಎರಡು ಕೆಳಗೆ ಆನೆ ಸೊಂಡಲ್ಲಿ ಕತ್ತರಿಸ್ಕೊಳ್ಳಿ ಕೆಳಗೆ ಬಿದ್ದ ಹಂಗೆ ಒದ್ದಾಡ್ತದಲ್ಲ, ಹಂಗೆ ಇವನು ಎರಡು ಕೈಗಳು ಒದ್ದಾಡ್ತಾ ಇರುವುದನ್ನು ನೋಡ್ತಾನೆ. ಈ ದೃಶ್ಯ ಕಂಡು ದೂಷಣನ ರಕ್ಷಕ ರಾಮನು ಇನ್ನೊಂದು ಬಾಣದ ಏಟಿಗೆ ಪರ್ವತದಂತೆ ಕುಸಿದು ಬಿದ್ದ ಪ್ರಾಣ ಕಳೆದುಕೊಂಡ ದೂಷಣ. ಎರಡು ಬಾಣದಿಂದ ಎರಡು ಕೈ ಕತ್ತರಿಸ್ತಾನ, ಇನ್ನೊಂದು ಬಾಣ ಬಿಡ್ತಾನ. ಆ ಬಾಣದ ಏಟಿಗೆ ದೂಷಣ ಭೂಮಿಯ ಮೇಲೆ ಬಿದ್ದು ಜೀವವನ್ನು ಬಿಡ್ತಾನ, ಪ್ರಾಣವನ್ನು ಬಿಡ್ತಾನ. ಕುಸಿದು ಬಿದ್ದು ಪ್ರಾಣ ಕಳೆದುಕೊಂಡ ದೂಷಣ. ಈ ದೃಶ್ಯವನ್ನು ಕಂಡು ದೂಷಣ ರಕ್ಷಕ ಮಹಾಪಾಲಕರು ಅವನ ಒಂದು ಇದಕ್ಕೆ ಬಂದುಬಿಡ್ತಾರೆ. ಈ ಒಂದು ಭೀಕರ ದೃಶ್ಯವನ್ನು ನೋಡಿ ಅವರು ಇನ್ನು ನಮ್ದು ಉಳಿಗಾಲಿಲ್ಲ ಬಾ ಅಂತ ಹೇಳಿ ಅವರು ಕೂಡ ರಾಮನ ಮೇಲೆ, ಅವರು ನಾಲ್ಕು ಜನ ಏನಿದ್ರಲ್ಲ ಅವನ ಬಾಡಿ ಗಾರ್ಡ್ಸು, ಅವರು ಕೂಡ ರಾಮನ ಜೊತೆ ಯುದ್ಧಕ್ಕೆ ಬರ್ತಾರೆ. ಮುಂದೆ ಯುದ್ಧ ಯಾವ ರೀತಿಯಾಗಿ ಮುಂದುವರಿತಿದೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ತಮ್ಮಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.